ಎಷ್ಟೋ ಸರ್ತಿ ನಾವು ಅಂದ್ಕೊಂಡಿರ್ತೀವಿ ನನಗೆ ಎಷ್ಟು ಜನ ಇಷ್ಟಪಡ್ತಾರೆ ನಾನು ಇಲ್ಲದೆ ಇದ್ದರೆ ನನ್ನ ಹೆಂಡತಿ ಮಕ್ಕಳು ತಂದೆ ತಾಯಿಗಳ ಗತಿ ಏನು ಅವರೆಲ್ಲ ನನ್ನಲ್ಲೇ ಪ್ರಾಣ ಇಟ್ಕೊಂಡಿದ್ದಾರೆ ನಾನು ಇಲ್ಲದೆ ಇದ್ದರೆ ಅವರು ಬದುಕೋದಿಲ್ಲ ಹೀಗೆ ಈ ನಂಬಿಕೆಯಿಂದಾನೇ ನಮ್ಮ ಜೀವನದ ಹೋರಾಟ ನಡೀತಾ ಇರುತ್ತೆ ಆದರೆ ಅದರ ಸತ್ಯಾನೇ ಬೇರೆ ಒಂದು ಸಲ ಒಬ್ಬ ಗುರು ಮತ್ತೆ ಶಿಷ್ಯನ ನಡುವೆ ಒಂದು ವಾಗ್ವಾದ ನಡೀತು ಗುರು ಶಿಷ್ಯನಿಗೆ ಜಗತ್ತು ಕೇವಲ ಒಂದು ಥರದ ಭ್ರಮೆ ದೇವರೊಬ್ಬರನ್ನ ಬಿಟ್ಟು ನಿನ್ನ ನಿಜವಾಗಿ ಪ್ರೀತಿಸೋರು ಯಾರು ಇಲ್ಲಪ್ಪ ಅಂತ ಇದು ಗೊತ್ತಿಲ್ಲ ಬಿಡಿ ನನ್ನ ಹೆಂಡತಿ ನಾನು ತುಂಬಾ ಪ್ರೀತಿಸ್ತಾಳೆ ನಮ್ಮ ತಾಯಿಗೆ ನಾನು ಇದ್ರಂತೂ ಆಗದೇ ಇಲ್ಲ ನನ್ನ ಮಕ್ಕಳು ಕೂಡ ನನ್ನ ಚೆನ್ನಾಗಿ ಗೌರವಿಸ್ತಾರೆ ನನ್ನ ವ್ಯಾಪಾರದ ಪರಿಸ್ಥಿತಿ ನನ್ನ ಹಣಕಾಸು ಎಲ್ಲ ತುಂಬಾ ಚೆನ್ನಾಗಿದೆ ಹೀಗಿರುವಾಗ ಇದು ಕಲ್ಪನೆ ಹೇಗಾಗುತ್ತೆ ಸ್ವಾಮೀಜಿ ನಿಮ್ಮ ಹೆಂಡತಿ ಪ್ರೀತಿ ನಿಮ್ಮ ತಾಯಿ ಪ್ರೀತಿ ನಿಮ್ಮ ಮಕ್ಕಳ ಗೌರವ ಇವೆಲ್ಲ ಭ್ರಮೆ ಇದು ಭ್ರಮೆ ಹೇಗುತ್ತೆ ಸ್ವಾಮೀಜಿ ಪ್ರತಿದಿನ ನಡೆಯೋದನ್ನ ಯಾರಾದ್ರೂ ಕಲ್ಪಿಸ್ಕೊಂಡು ಹೇಳಕ್ ಆಗತ್ತ ನಾನು ಇಷ್ಟ ಅವ್ರ ಜೊತೆಲಿ ಇದೀನಿ ಯಾರ್ಯಾರು ಏನೇನು ಅಂತ ಗೊತ್ತಿದೆ ಸ್ವಾಮೀಜಿ ಇದನ್ನೆಲ್ಲ ಕಲ್ಪನೆ ಕನ್ಸು ಅಂತ ಹೇಳಕ್ಕಾಗಲ್ಲ ಬಿಡಿ ಸ್ವಾಮಿ ಒಂದು ಅನ್ಕೊಂಡಿರೋದನ್ನೆಲ್ಲ ಸುಳ್ಳು ಅಂತ ತೋರಿಸಿದ್ರೆ ಏನ್ ಮಾಡ್ತೀರಿ ಹಾಗೇನಾದ್ರೂ ಆದ್ರೆ ನಾನು ಖಂಡಿತ ಹಿಂದೆ ಬಂದ್ಬಿಡ್ತೀನಿ ಸ್ವಾಮೀಜಿ ಖಂಡಿತ ಯೋಚನೆ ಮಾಡಿ ಸನ್ಯಾಸಿ ಆಗ್ಬೇಕಾಗತ್ತೆ ಆಗ್ಲಿ ಬಿಡಿ ಸ್ವಾಮೀಜಿ ಸನ್ಯಾಸಿ ಆಗೋದೇನು ಬೇಡ ಗೊತ್ತಾದ್ರೆ ಸಾಕು ನೋಡಿ ಇದನ್ನ ತಗೊಳ್ಳಿ ಇದನ್ನ ಮನೆಗೆ ಹೋದ್ಮೇಲೆ ತಗೊಂಡ್ರೆ ನೀವು ಸತ್ತ ಹಾಗೆ ಮಲ್ಕೊಂಡಿರ್ತೀರಿ ಆದ್ರೆ ಸತ್ತಿರೋದಿಲ್ಲ ನೀವು ಸತ್ತಿದ್ದೀರಿ ಅಂತ ಗೊತ್ತಾದ ಮೇಲೆ ನಿಮ್ಮ ಮನೆಯಲ್ಲಿ ಯಾರ್ಯಾರು ಯಾವ್ಯಾವ ರೀತಿ ನಡ್ಕೊತಾರೆ ಅನ್ನೋದು ನಿಮಗೆ ಕೇಳಿಸುತ್ತೆ ಸರಿಯಾದ ಸಮಯಕ್ಕೆ ನಾನು ಬರ್ತೀನಿ ಅಲ್ಲಿಗೆ ಆದ್ರೆ ಇದರಿಂದ ಏನು ತೊಂದರೆ ಇಲ್ಲ ಅಲ್ಲ ಸ್ವಾಮೀಜಿ ಜೀವಕ್ಕೆ ಏನು ಭಯ ಇಲ್ಲ ಅಲ್ಲ ಯಾಕೆಂದ್ರೆ ನನ್ಗೆ ಇನ್ನು ಮುಂದೆ ಬೇಕಾದಷ್ಟು ಜವಾಬ್ದಾರಿಗಳಿದೆ ಸ್ವಾಮೀಜಿ ಪರವಾಗಿಲ್ಲ ಏನು ಹೆದರ್ಕೋಬೇಡಿ ಹೋಗ್ಬಿಟ್ಟು ಬನ್ನಿ ನಾನು ಸರಿಯಾದ ಸಮಯ ಆಯ್ತು ಸ್ವಾಮೀಜಿ ನಾನು ಬರ್ತೀನಿ ನಮಸ್ಕಾರ ಗುರು ಕೊಟ್ಟಂತಹ ಔಷಧಿಯನ್ನು ತೆಗೆದುಕೊಂಡು ಶಿವಪ್ಪ ಮಲಗಿಕೊಂಡ ಅವನು ಸತ್ತು ಹೋಗಿದ್ದಾನೆ ಅಂತ ಅವರ ಮನೆಯಲ್ಲಿ ಎಲ್ಲರೂ ದುಃಖ ಪಡ್ತಾ ಇದ್ದಾರೆ ಏನ್ ಮಾಡ್ಲಿ ಸಮಾಧಾನ ಮಾಡ್ಕೊಳೆ ತಾಯಿ ಸಮಾಧಾನ ಮಾಡ್ಕೋ ನನ್ ಕರ್ಮ ನಾನು ಪಾಪಿ ಆ ದೇವರು ನನ್ನ ಕರ್ಕೊಳಕ್ ಬದ್ಲೂ ನನ್ ಮಗನ್ನ ಕರ್ಕೊಂಡ್ಬಿಟ್ಟಿದಾನೆ ಪಾಪಿ ಮುಟ್ಟೆ ಮಗ ನೀನ್ ಸಮಾಧಾನ ಸ್ವಾಮಿಗಳೇ ನೋಡಿ ಅನ್ಯಾಯ ಬೆಳಿಗ್ಗೆ ಚೆನ್ನಾಗೆ ಇದ್ದ ಎಲ್ಗೋ ಹೋಗ್ ಬಂದ ಆಮೇಲೆ ಮಲಗ್ಕೊಂಡ ಆಮೇಲೆ ಈಗ ಶಿವಣ್ಣ ಇನ್ನು ಸತ್ತಿಲ್ಲ ಬದುಕಿದ್ದಾರೆ ಹಾಗಾದ್ರೆ ನನ್ನ ಗಂಡನೇ ಹಾಗಾದ್ರು ಉಳಿಸಿರಿ ಆದ್ರೆ ಇವರನ್ನ ಉಳಿಸೋದ್ರಲ್ಲಿ ಒಂದು ಕಷ್ಟ ಇದೆ ಏನದು ಗುರುಗಳೇ ಇದನ್ನ ನೀರಲ್ಲಿ ಕದಡ್ ಅಷ್ಟೇ ಇವರು ಕೊಡಿ ನಾನ್ ಕುಡಿಸ್ತೀನಿ ನೀರು ಕೊಡಿ ಆದ್ರೆ ತಾಯಿ ಇದನ್ನ ಮೊದಲು ಅವ್ರು ಕುಡಿಸೋದಕ್ಕಿಂತ ಮುಂಚೆ ನೀವು ಕುಡಿಬೇಕಾಗತ್ತೆ ತಾನೆ ನಾನ್ ಕುಡಿತೀನಿ ಆದ್ರೆ ಸ್ವಲ್ಪ ಕಷ್ಟ ಇದೆ ಇದನ್ನ ಮೊದಲು ನೀವು ಕುಡಿದ್ರೆ ನೀವು ಸಾಯ್ತೀರಿ ಆಗ ಮಾತ್ರ ಅವ್ರು ಬದುಕ್ತಾರೆ ಒಂದು ಜೀವ ತೊಗೊಂಡ್ಮೇಲೆ ಇನ್ನೊಂದು ಜೀವ ಕೊಡೋದು ಈ ಔಷಧಿಯ ಸತ್ವ ಈಗ ಹೇಳಿ ಕುಡಿತೀರಾ ಯಾಕೆ ತಾಯಿ ನೀವು ಕುಡಿಯೋದಿಲ್ವಾ ನಿಮ್ಮ ಗಂಡನ್ನ ಬದುಕಿಸ್ಬೇಕು ಅಂತ ನಿಮ್ಗೆ ಇಷ್ಟ ಇಲ್ವಾ ಇಷ್ಟ ನೀವು ಅವ್ರನ್ನ ಪ್ರೀತಿ ಮಾಡೋದು ಪ್ರೀತಿ ಇಲ್ಲ ಅಂತ ಯಾರು ಹೇಳಿದ್ದು ಗುರುಗಳೇ ನಾ ಸತ್ರ ನನ್ ಮಕ್ಳನ್ನ ನಮ್ಮನ ಯಾರು ನೋಡ್ಕೊತಾರೆ ನಿಮ್ ಗಂಡ ಬದುಕಲ್ಲ ಅವ್ರ ಬದುಕಿದ್ರೆ ಅವ್ರ ತಾಯಿನ ನೋಡ್ಕೊಂತಾರೆ ನನ್ನ ನಾ ಸತ್ ಮೇಲೆ ಇನ್ನೊಂದು ಮದ್ವೆ ಮಾಡ್ಕೋತಾರೆ ಆಗ ಬರೋಳು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊತಾಳ ಆಗಲ್ಲ ಗುರುಗಳೇ ನನ್ ಕೈಲ ಆಗಲ್ಲ ಶಿವ ಇದೇ ಸತ್ಯ ಗುರುಗಳೇ ಇದನ್ನ ನಮ್ಮ ಮತ್ತೆನೆ ಕುಡಿಲಿ ಅವ್ರು ಮಾಡೋದಾದ್ರೂ ಏನಿದೆ ಅವ್ರು ಕೊಡೋದು ಅವ್ರ ಮಗನ್ನ ಉಳಿಸ್ಕೊಡ್ಲಿ ನಿಮ್ಮ ಕೈ ತಗೊಳ್ಳಿ ಜಗತ್ತಿನಲ್ಲಿ ಯಾವುದೇ ತಾಯಿ ಆಗ್ಲಿ ತನ್ನ ಪ್ರಾಣ ಕೊಟ್ಟಾದ್ರೂ ಮಗನ್ನ ಬದುಕಿಸ್ಕೊಳದಕ್ಕೆ ಪ್ರಯತ್ನ ಪಡ್ತಾಳಂತೆ ತಗೊಳ್ಳಿ ನೀವು ಕುಡೀರಿ ನಿಮ್ಮ ಪ್ರಾಣ ಹೋಗ್ಲಿ ನಿಮ್ಮ ಮಗನ ಪ್ರಾಣ ಬರಲಿ ಸ್ವಾಮಿಗಳೇ ನನ್ನ ಮೊಮ್ಮಕ್ಕಳು ನನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ ಹೋಗ್ಬಿಟ್ರೆ ನೋಡ್ಕೊಳ್ಳೋ ಅರ್ಥ ನಾನು ಮಾಡ್ಕೊಳಿಯಾಗಲ್ಲ ಅಂತೂ ಕೊನೆಗೆ ಶಿವಣ್ಣನ ಬದುಕೋದಕ್ಕೆ ಯಾರು ಮುಂದೆ ಬರಲಿಲ್ಲ ಔಷಧಿ ಸತ್ವ ಹೊರಟೋಯ್ತು ಶಿವಣ್ಣನೂ ಹೊರಟು ಇನ್ನತ್ತು ಪ್ರಯೋಜನ ಇಲ್ಲ ತಗೊಂಡು ನಡೀರಿ ಏನಾಯ್ತು ತಾಯಿ ಮಗನೇ ಹೋದ್ಮೇಲೆ ಇನ್ ಮಂಚಕ್ಕೆ ಯಾಕೆ ಒದ್ದಾಡ್ತೀರಿ ತಗೊಂಡ್ ಬಂದ್ರಪ್ಪ ಬನ್ನಿ

ಮಂಚದಲ್ಲೇ ಇರಬೇಕು ದೇಹ ಸೆಟತ್ಕೊಂಡ್ಬಿಟ್ಟಿದೆ ಮಂಚದಿಂದ ಏನಾದರೂ ದೇಹನ ಹೊರಗೆ ತೆಗಿತೀವಿ ಅಂತ ಹೇಳಿದ್ರೆ ದೇಹದ ಭಾಗಗಳು ಊನ ಆಗ್ಬೋದು ನಿಮ್ಮ ಗಂಡನ ಕೈಯೋ ಕಾಲು ಮುರಿಬೋದು ಆಗ್ಬೋದಾ ಏನಾರು ಆಗಲಿ ಆದರೆ ಬಾಗ್ಲು ಮಾತ್ರ ಮುರಿಬೇಡಿ ಮಂಚ ಮಾತ್ರ ತಗೊಂಡು ಹೋಗ್ಬೇಡಿ ಅಪ್ಪ ಏನಾದರೂ ಪರವಾಗಿಲ್ವಾ ಏನಮ್ಮ ನನಗಿಂತ ನಿನಗೆ ಮಂಚನೇ ಹೆಚ್ಚಾಯ್ತಾ ಏನೇ ನನಗಿಂತ ನಿನಗೆ ಈ ಬಾಗಿಲುಗಳು ಈ ಮನೆ ಇದೆ ಹೆಚ್ಚ ನಿನಗೆ ತಾವು ಮಾತು ಸತ್ಯ ಸ್ವಾಮೀಜಿ ಎಲ್ಲರೂ ತಮ್ಮ ಸ್ವಾರ್ಥಕ್ಕೋಸ್ಕರವಾಗಿ ಇನ್ನೊಬ್ಬರನ್ನು ಪ್ರೀತಿ ಮಾಡ್ತಾರೆ ಸತ್ಯ ಏನು ಅಂತ ನನಗೆ ಈಗ ಚೆನ್ನಾಗಿ ಗೊತ್ತಾಯ್ತು ಶ್ರೀರಾಮಕೃಷ್ಣ ಹೇಳ್ತಾರೆ ಜಗತ್ತಿನ ಜನ ಎಲ್ಲಿಯವರೆಗೆ ತಮ್ಮ ಸ್ವಾರ್ಥವನ್ನ ಈಡೇರಿಸಿಕೊಳ್ಳೋದಕ್ಕೆ ಅಡ್ಡಿ ಆಗೋದಿಲ್ವೋ ಅಲ್ಲಿವರೆಗೂ ಸ್ನೇಹಿತರ ಥರನೇ ಇರ್ತಾರೆ ಅಂತ ಸಾಧಕ ಅಂತ ಅನ್ನಿಸ್ಕೊಂಡವನು ತನ್ನ ಜೀವನದ ಘಟನೆಗಳನ್ನು ಸರಿಯಾಗಿ ವಿಶ್ಲೇಷಣೆ ಮಾಡಿ ದೇವರು ಮಾತ್ರ ನನ್ನ ಸ್ವಂತವನು ನಿಜವಾಗಿ ನನ್ನನ್ನು ಪ್ರೀತಿಸೋನು ಅಂದರೆ ಅವನು ಒಬ್ಬನೇ ಅಂತ ಅರ್ಥ ಮಾಡ್ಕೊಳ್ತಾನೆ